ಈ ಕುತ್ತಿಗೆ ನೋವು ಅಥವಾ ಸೊಂಟ ನೋವು, ಸಯಾಟಿಕಾ ಸಮಸ್ಯೆ ಎಲ್ಲ ಏನು ಹೇಳ್ತೀವಿ, ಇದಕ್ಕೆ ಆಯುರ್ವೇದ ವೈದ್ಯಕೀಯ ವಿಜ್ಞಾನದಲ್ಲಿ ಏನೇನು ಪರಿಹಾರಗಳಿದೆ ಅಂತ ಹೇಳಿದ್ರೆ, ಒಂದನೇದು ಪಥ್ಯ ಪಾಲನೆ ಮಾಡಲಿಕ್ಕೆ ಹೇಳೋದು, ಅಂದರೆ ಶರೀರಕ್ಕೆ ವಾತಕರವಾದ ಆಹಾರವನ್ನು ಕಡಿಮೆ ಮಾಡಲಿಕ್ಕೆ ಹೇಳೋದು, ನೋವು ಜಾಸ್ತಿ ಮಾಡುವಂಥ ಆಹಾರವನ್ನು ಯಾವ್ದ್ಯಾವುದು ಅಂತ ಅವರಿಗೆ ಅವರ ದೇಹಕ್ಕೆ ನೋಡಿಬಿಟ್ಟು ಕಡಿಮೆ ಮಾಡಲಿಕ್ಕೆ ಹೇಳುವಂಥದ್ದು. ಎರಡನೇದು ಪಂಚಕರ್ಮ ಚಿಕಿತ್ಸೆ. ಪಂಚಕರ್ಮ ಚಿಕಿತ್ಸೆಯಲ್ಲಿ ಅಭ್ಯಂಗ ಚಿಕಿತ್ಸೆ ಇರ್ಬೋದು, ಕಟಿಬಸ್ತಿ ಚಿಕಿತ್ಸೆ ಇರ್ಬೋದು, ಅಥವಾ ಬಸ್ತಿ ಚಿಕಿತ್ಸೆ ಅಂತ ಹೇಳ್ತೀವಿ. ಈ ಮೂರು ಚಿಕಿತ್ಸೆಗಳು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಔಷಧ ಗುಣಯುಕ್ತ ಸೊಪ್ಪಿನ ಶಾಖ ಕೊಡೋದು, ಇದರಿಂದ ಎಲ್ಲ ಮಾಡಿದಾಗ ಸೊಂಟದ ನರಗಳ ಮೇಲಿರುವ ಒಂದು ಭಾರ ಕಡಿಮೆ ಆಗುತ್ತೆ, ಆ ಮಾಂಸಖಂಡಗಳ ಬಿಗಿತ ಕಡಿಮೆ ಆಗುತ್ತೆ. ಹೀಗೆಲ್ಲ ಮಾಡೋದ್ರಿಂದ ಸ್ಟ್ರೆಸ್ಸು ಕೂಡ ಕಡಿಮೆ ಆಗುತ್ತೆ. ಈ ಎಲ್ಲ ಚಿಕಿತ್ಸೆಗಳು, ಪಂಚಕರ್ಮ ಚಿಕಿತ್ಸೆಗಳು ಬೆನ್ನಿನ ನರಗಳ ಏನು ಪ್ರೆಷರ್ ಏನಿದೆ ಅಥವಾ ಸಯಾಟಿಕಾ ಅಥವಾ ಅಂತ ಹೇಳ್ತೀವಿ, ಅಥವಾ ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ, ಡಿಸ್ಕ್ ಪ್ರೊಟ್ರೂಷನ್ ಅಂತ ಹೇಳ್ತೀವಿ, ಈ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಧನ್ಯವಾದಗಳು.